bbmp vijayanagaraದಲ್ಲಿ ಏನು ಮಾಡಿರುವಂತಹ ಹವಾನಿಯಂತ್ರಿತ ಏನು ಮಾರುಕಟ್ಟೆ ಅಂತ ಹೇಳಿದ್ರೆ ಪಾಲಿಕೆ ಬಜಾರ್. ನೀವಿಲ್ಲಿ ನೋಡ್ತಾ ಇರ್ಬೋದು, ಬರೋಬ್ಬರಿ 13 ಕೋಟಿ ರೂಪಾಯಿ ವೆಚ್ಚದಲ್ಲಿ ಏನು ಇದನ್ನ ನಿರ್ಮಾಣ ಮಾಡಿರುವಂಥದ್ದು. ಆಗಸ್ಟ್ 25ರಂದು ರಾಜ್ಯದ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಇದರ ಉದ್ಘಾಟನೆಯನ್ನ ಮಾಡಿದ್ರು. ಆದ್ರೆ ಯಾಕೋ ಈ ಪಾಲಿಕೆ ಬಜಾರ್ನಲ್ಲಿ ವ್ಯಾಪಾರಸ್ಥರು ವ್ಯಾಪಾರವನ್ನ ಮಾಡೋದಕ್ಕೆ ಮುಂದಾಗ್ತಿಲ್ಲ ಅನ್ನುವಂಥದ್ದು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿದೆ ಒಂದು ಕಂಪ್ಲೀಟ್ ಫೆಸಿಲಿಟಿ ಅಂತ ಹೇಳಿ. ರೋಡ್ ಸೈಡ್ ಓಡಾಡೋದಕ್ಕೆ ತೊಂದರೆ ಆಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಅಥವಾ ಬೇರೆ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಹೇಳಿ ಈ ಒಂದು ಹವಾನಿಯಂತ್ರಿತ ಪಾಲಿಕೆ ಬಜಾರನ್ನ ಮಾಡಿದ್ದಾರೆ. ಸೊ ಬನ್ನಿ ಇಲ್ಲಿ ನೋಡೋಣ ಹೇಗಿದೆ ವ್ಯವಸ್ಥೆ ಏನು ಅಂತ ಹೇಳಿ. ಸರ್ ಹೇಳಿ, ನೀವು vijayanagaraದವರೇನಾ, ವ್ಯಾಪಾರಸ್ಥರ?
ವ್ಯಾಪಾರಸ್ಥರು ನಾವು.
ಸರ್ ಯಾಕೆ ಸರ್ ಇನ್ನೂ ಯಾವುದು ವ್ಯಾಪಾರ ಎಲ್ಲ ಖಾಲಿ ಇದೆ ಏನು ಅಂತ?
ಇಲ್ಲ, ಎಲ್ಲ ರೆಡಿಯಾಗಿದೆ, ಎಲ್ಲ A to Z ready ಆಗಿದೆ ಎಲ್ಲ. ನಾವು ಹಬ್ಬ ಮುಗಿಸ್ಕೊಂಡು ಕೆಳಗಡೆ ಜಂಪ್ ಆಗೋಣ ಅಂತ ಇದ್ದೀವಿ.
ಯಾಕೆ ಹಬ್ಬದ ದಿನನೇ ವ್ಯಾಪಾರ ಜಾಸ್ತಿ ಅಲ್ವಾ? ಸೊ ಇಲ್ಲೇ ಶಿಫ್ಟ್ ಆಗ್ಬೋದಿತ್ತಲ್ಲ ಯಾಕೆ?
ಹೌದು, ವ್ಯಾಪಾರ ಜನಗಳು ಜಾಸ್ತಿ ಬರ್ತಾರೆ, ಕ್ರೌಡ್ ಜಾಸ್ತಿ ಆಯ್ತದೆ. ಫಸ್ಟ್ ಆಫ್ ಆಲ್ ಮೇಲೆ ಎಲ್ಲರೂ ಹಾಕ್ತಾರಲ್ಲ, ನಮ್ಮ ಸ್ಟಾಲ್ ಇಲ್ಲೇ ಇರೋದಲ್ವ, ಅದಕ್ಕೋಸ್ಕರ ಇದು ಮುಗಿಸ್ಕೊಂಡು ಈಗೆಲ್ಲ ಅಂಗಡಿಗಳು ರೆಡಿ ಇದೆ.
ಸ್ಟಾಲ್ ಹಾಕಿದ್ದೀರಾ ಈಗ? ಓಕೆ, ಬನ್ನಿ ನೋಡಿ ತೋರಿಸಿ.
ಅಲ್ಲ, ಇನ್ನು ಅಂಗಡಿಗಳು ರೆಡಿ ಇದೆ, ಆಗ್ತಾಯಿದೆ ಎಲ್ಲ ರೆಡಿ. ಇನ್ನೊಂದು ನಾವು ಆಲೇ ಸರ್ ಹೇಳಿದ್ದಾರೆ, ಕೃಷ್ಣಪ್ಪ ಸರು, ಎಲ್ಲ ಭಾನುವಾರ ನಾವು ಶಿಫ್ಟ್ ಆಯ್ತಾಯಿದ್ದೀವಿ.
ಓಕೆ
ಮೇಲೆಲ್ಲ ಫುಲ್ ಪಾರ್ಕಿಂಗ್ ಆಯ್ತದೆ.
ಓಕೆ ಓಕೆ. ಸೊ ಈಗಾಗಲೇ ಏನು ಇದಕ್ಕೇನಾದರೂ ಒಂದು ಶುಲ್ಕವನ್ನು ವಿಧಿಸಿದ್ದಾರೆ ಹೇಗೆ ಅಂತ? ನೀವು ಅಂಗಡಿಗಳನ್ನ ಏನು ಮಾಡಬೇಕು ಅಂತ ಹೇಗೆ, ಮಂತ್ಲಿ ರೆಂಟಾ ಹೇಗೆ?
ಮಂತ್ಲಿ ರೆಂಟು ಅದಿನ್ನೂ ಏನು ಡಿಸೈಡ್ ಮಾಡಿಲ್ಲ.
ಓಕೆ,
ಸಾಹೇಬರು ನಮ್ಮ ಕೃಷ್ಣಪ್ಪ ಸರ್ ಹೆಂಗೆ ಹೇಳ್ತಾರೋ ಆ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತೀವಿ ನಾವು.
ಹಾಂ, ಓಕೆ. ಸೊ ಇದೊಂದು ಸುಸಜ್ಜಿತ ಕಂಪ್ಲೀಟ್ ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಮಳಿಗೆಗಳಿದ್ದಾವೆ ಅಂತ ಹೇಳಿ. ಈ ಒಂದು ಪಾಲಿಕೆ ಬಜಾರ್ನಲ್ಲಿ ಕಂಪ್ಲೀಟ್ ಹವಾನಿಯಂತ್ರಿತ ಅಂತ ಹೇಳಿದ್ರೆ AC air conditioned ಪಾಲಿಕೆ ಬಜಾರ್. ಸಂಪೂರ್ಣ ಸರತಿ ಸಾಲಿನಲ್ಲಿ ಒಂದೊಂದು ಅಂಗಡಿ ಮುಂಗಟ್ಟುಗಳು ಕೂಡ ಇದೆ. ಸೊ ಎಷ್ಟು ಸ್ಕ್ವೇರ್ ಫೀಟ್ ಇದೆ ಸರ್ ಒಂದು?
ಎಲ್ಲ 79 ಅಂಗಡಿ ರೆಡಿಯಾಗಿದೆ.
ಹಾಂ,
ಒಂದು 8-10 ಇದೆ, ಒಂದು 7-10 ಇದೆ, ಎಲ್ಲ ಒಂದು ರೇಂಜ್ ಮೇಲೆ ಎಲ್ಲ ಕಟ್ಟಿದ್ದಾರೆ.
ಓಕೆ
ಮಾಮೂಲಿ ಒಂದು ಅಂಗಡಿ ಹೆಂಗೆ ಬೇಕೋ ನಮ್ಗೆ ಆ ಥರ ರೆಡಿ ಮಾಡಿಕೊಟ್ಟಿದ್ದಾರೆ.
ಓಕೆ. ಅಂದ್ರೆ ಈಗ ಎಷ್ಟು ರೇಟ್ ಆದ್ರೆ ಹೇಗಿರ್ಬೋದು ಒಂದು ರೆಂಟ್ ಎಷ್ಟು ಅಂದಾಜು ಎಷ್ಟು ಕೊಡ್ಬೋದು ಅಂತ?
ರೆಂಟು ಅದಿನ್ನೂ ನಮಗೆ ಐಡಿಯಾ ಇಲ್ಲ. ಅದು ಸರ್ bbmp ಕಡೆಯಿಂದ ಹೆಂಗೆ ಏನು ಮಾಡ್ತಾರೋ ಆ ಇದ್ರ ಮೇಲೆ.
ಹಾಂ, bbmp ಕಡೆ ಸರ್ಕಾರದ ಕಡೆಯಿಂದ ಆಗಿರೋದ್ರಿಂದ ಕಡಿಮೆ ಮಾಡ್ತಾರೆ ಅನ್ನುವಂಥ ನಿರೀಕ್ಷೆ.
ಓಕೆ, ಹಾಂ, ಕಡಿಮೆ ಮಾಡ್ತಾರೆ. ನಮಗೆಲ್ಲ ಬಡವರಲ್ವ ನಾವು, ಇಲ್ಲಾರ್ದು 30-40 ವರ್ಷದಿಂದ ವ್ಯಾಪಾರ ಮಾಡ್ತಾಯಿದ್ದೀವಿ. ಏನಂದರೆ ಸರ್, ನಾವು ಬಿಸಿಲು ಮಳೆ ಗಾಳಿ ಅನ್ನೋದನ್ನೆಲ್ಲ ನೋಡ್ಬಿಟ್ಟು ಇವ್ರಿಗೊಂದು ನೆಲೆ ಮಾಡಿಕೊಡ್ಬೇಕು ಅನ್ನೋ ಒಂದು ನಿಟ್ಟಲ್ಲಿ ನಮಗೆ ಮಾಡಿದ್ದಾರೆ.
ಓಕೆ, ಸೊ ಈಗ ಎಷ್ಟು ಅಂಗಡಿಗಳು ರೆಡಿ ಇದೆ ಅಂತ ಹೇಳಿ?
ಈಗ ಆಲ್ಮೋಸ್ಟ್ 79 ಅಂಗಡಿನೂ ರೆಡಿ ಇದೆ ಎಲ್ಲ.
ಓಕೆ ಓಕೆ. ಸೊ ಎಲ್ಲ ಶಿಫ್ಟ್ ಆಗೋದಕ್ಕೆ?
ಹಾಂ, ಎಲ್ಲ ಶಿಫ್ಟ್ ಆಗಿದೆ, ಎಲ್ಲರಿಗೂ ಕೀಗಳು ಕೊಟ್ಟಿದ್ದಾರೆ.
ಹಾಂ
ಆಲ್ಮೋಸ್ಟ್ ನಾವು ಹಬ್ಬ ಗಣೇಶನ ಹಬ್ಬ ಮುಗಿಸ್ಕೊಂಡು ಕೆಳಗಡೆ ಜಂಪ್ ಆಯ್ತಾಯಿದ್ದೀವಿ ಭಾನುವಾರ.
ಹಾಂ, ಓಕೆ. ಗಣೇಶನ ಹಬ್ಬ ಅಲ್ಲೇ ಮಾಡೋಣ, ಅಲ್ಲೇ ವ್ಯಾಪಾರ ಮಾಡೋಣ.
ಹಾಂ, ಅಲ್ಲೇ ವ್ಯಾಪಾರ ಮಾಡ್ಕೊಂಡು ಲಾಸ್ಟ್ ಹಬ್ಬ ಮುಗಿಸ್ಕೊಂಡು ನಾವೆಲ್ಲ ಜಂಪ್ ಆಗೋಣ ಅಂತ ಇದ್ದೀವಿ.
ಓಕೆ, ಯಾಕೆ ಅಂತೇಳಿ ಇಲ್ಲಿ ಏನಾದರೂ ಜನ ಬರೋದಿಲ್ಲ ಅನ್ನುವಂಥ ಒಂದು ಡೌಟ್ ಇದೆಯಾ? ಕೆಳಗಡೆ ಅಂಗಡಿಗಳನ್ನ ಮಾಡಿದ್ರೆ ವ್ಯಾಪಾರ ಕಡಿಮೆ ಆಗುತ್ತೆ ಅನ್ನುವಂಥ ಡೌಟ್ ಇದೆಯಾ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಓಕೆ.
ಇಲ್ಲಿ ಇದು ಬೆಂಗಳೂರಿಗೆ, ಕರ್ನಾಟಕಕ್ಕೆ ಫಸ್ಟು, ಡೆಲ್ಲಿ ಬಿಟ್ಟರೆ ನೆಕ್ಸ್ಟ್ ಇದಾಗಿರೋದು. ಪ್ರತಿಯೊಬ್ಬರು ಇನ್ನೂ ನಮ್ಮ ಅಂಗಡಿನೇ ಓಪನ್ ಆಗಿಲ್ಲ, ಸುಮಾರು ಜನ ಬಂದು ನೋಡ್ಕೊಂಡು ಹೋಗ್ತಾರೆ. ಇನ್ನು ನಮ್ಮ ಮಳಿಗೆಗಳಾಗೋದ್ರೆ ಆಲ್ಮೋಸ್ಟ್ ಕರ್ನಾಟಕ ಎಲ್ಲಿಂದ ಎಲ್ಲ ಕಡೆಯಿಂದನೂ ಬರ್ತಾರೆ.
ಯಾವ ರೀತಿ ಅಂದ್ರೆ ಯಾರನ್ನ ಗುರುತಿಸಿ ಹೇಗೆ ಅಲಾಟ್ ಯಾರಿಗೆ ಅಂಗಡಿಗಳು ಅಂತ ಹೇಗೆ ಹಂಚ್ತಾರೆ?
ನಾವು ಹಳಬ್ರು, ನಾವು 35 ವರ್ಷದಿಂದ ಎಲ್ಲ ನಮ್ಮದು ಲೀಸ್ಟ್ಗಳಿದೆ, ನಮ್ಮ ಸಂಘದಿಂದ ಲೀಸ್ಟ್ ಇದೆ. ಆ ಲೀಸ್ಟು ಸಾಹೇಬ್ರ ಕೈ ಕೊಟ್ಟಿದ್ದೀವಿ.
ನೀವು ನಿಮ್ದು ಯಾವುದು ಅಂಗಡಿ ನಂಬರು?
ಅದಿನ್ನೂ ಇದಾಗಿಲ್ಲ, ಅಲರ್ಟ್ ಆಗಿಲ್ಲ.
ಅಲಾಟ್ ಆಗಿಲ್ಲ. ಓಕೆ, ಏನು ಅಂಗಡಿ ನಿಮ್ಮದು?
ಒಟ್ಟಿನಲ್ಲಿ ನಮ್ಮ ಏನು ಅಂಗಡಿಗಳಿದ್ದಾರೆ, ತರಕಾರಿ ಅಂಗಡಿ ನಮ್ಮದು.
ಓಕೆ, ಸೊ ಖುಷಿ ಇದೆ.
ಖುಷಿ ಇದೆ, ತುಂಬ ಖುಷಿ ಆಯ್ತಾಯಿದೆ ನಮಗೆ.
ಓಕೆ, ಹಾಂ
ತುಂಬ ವರ್ಷಗಳಿಂದ ನಾವೆಲ್ಲ ಇಲ್ಲೇ ಮನ್ಗಿ ಇದ್ದೇವ್ರು ನಾವೆಲ್ಲ.
ಹಾಂ
ಈಗ ಒಂದು ಮಾಡಿಕೊಡ್ತಾ ಇರೋದು ನಮಗೆ ಏನೋ ಒಂದು ದೇವ್ರು ವರ ಕೊಟ್ಟಂಗೆ ನಮಗೆ ಸಾಹೇಬ್ರು ಮಾಡಿಕೊಟ್ಟಿರೋದು ಈಗ ನಮಗೆ.
ಓಕೆ, ನಿಮ್ಮ ಹೆಸರು?
ಪ್ರಕಾಶ್ ಅಂತ.
ಓಕೆ, ಸೊ ಇದಿಷ್ಟು ಕೂಡ ಇಲ್ಲಿನ ವ್ಯಾಪಾರಸ್ಥರ ಮಾತು. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ಅಂಗಡಿಗಳು ರೆಡಿ ಆಗಿದೆ. ಸೊ ಇನ್ನು ಅಂಗಡಿ ಮುಂಗಟ್ಟುಗಳಿಗೆ ಇನ್ನೇನು ಗಣೇಶ ಹಬ್ಬದ ನಂತರ, ಯಾಕಂತ ಹೇಳಿದ್ರೆ ಈ ಹಬ್ಬವನ್ನು ಮುಗಿಸ್ಕೊಂಡು ನಂತರ ಎಲ್ಲರೂ ಶಿಫ್ಟ್ ಆಗುವಂತಹ ಒಂದು ಥಾಟ್ ಇದೆ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ರು. ಸೊ ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾ ವಿ, vijayavani, ಬೆಂಗಳೂರು.